ಶ್ರೀಕೃಷ್ಣಾಯ ನಮಃ, ಸೂರ್ಯದೇವಾಯ ನಮಃ. ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಇದು ಕಾಶಿ ಕ್ಷೇತ್ರ. ನಾಳೆ ಸೂರ್ಯಷಷ್ಠಿ ಇದೆ. ಸೂರ್ಯಷಷ್ಠಿಯ ದಿವಸ ಸ್ನಾನ ಮಾಡುವುದಕ್ಕೋಸ್ಕರ ಜನಗಳು ಇವತ್ತಿಂದನೇ ಇಲ್ಲಿ ಕಾಯ್ತಾ ಕೂತಿದ್ದಾರೆ. ತುಳಸಿ ಘಾಟ್ ಹತ್ತಿರ ಸೂರ್ಯದೇವರ ಸನ್ನಿಧಾನ ಇದೆ. ಅಲ್ಲಿ ಸ್ನಾನ ಮಾಡಲಿಕ್ಕೆ ನಾಳೆ ಲಕ್ಷಕ್ಕೂ ಅಧಿಕ ಜನರು ಬರ್ತಾರೆ. ನಾಳೆ ಸ್ನಾನ ಮಾಡುವುದಕ್ಕೋಸ್ಕರ ಇವತ್ತು ಬೆಳಿಗ್ಗೆಯಿಂದನೇ ಕ್ಯೂವಲ್ಲಿ ಕಾಯ್ತಾ ಕುಳಿತಿರುವಂತಹ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ. ಇದು ಬೆಳಿಗ್ಗೆ 11 ಗಂಟೆಗೆ ತೆಗೆದಿರುವಂತಹ ವಿಡಿಯೋ. ಆವಾಗಲೇ 25,000 ಜನ ಕ್ಯೂವಲ್ಲಿ ನಿಂತಿದ್ದರು. ಅಸ್ಸಿ ಘಾಟಿನಿಂದ ವಿಶ್ವನಾಥನ ದೇವಸ್ಥಾನದ ತನಕವೂ ಕ್ಯೂವಿಗೋಸ್ಕರ 3-4 ಲೈನ್ಗಳನ್ನು ಮಾಡಿದ್ದಾರೆ. ಎಲ್ಲವೂ ಕೂಡ ಫುಲ್ ಆಗಿತ್ತು. ಜನಗಳು ಬೇರೆ ಬೇರೆ ಊರಿನಿಂದ ಬರ್ತಾಯಿದ್ರು. ಎಲ್ಲ ಕಡೆ ರೋಡ್ಗಳು ಬ್ಲಾಕ್ ಆಗ್ತಾಯಿತ್ತು. ಸೂರ್ಯಷಷ್ಠಿ ಅನ್ನೋದೇ ನಮಗೆ ಗೊತ್ತಿಲ್ಲ. ಸೂರ್ಯಷಷ್ಠಿಯ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕು ಅನ್ನೋ ವಿಷಯನೂ ಗೊತ್ತಿಲ್ಲ. ಆದರೆ ಇಲ್ಲಿಯ ಜನಸಾಮಾನ್ಯರಿಗೆ ಈ ವಿಷಯ ಗೊತ್ತು. ಪ್ರತಿಯೊಬ್ಬರೂ ಕೂಡ ಇದರ ಬಗ್ಗೆ ಮಹತ್ವಪೂರ್ಣವಾದ ವಿಷಯ ತಿಳಿದುಕೊಂಡಿದ್ದಾರೆ. ನಮಗೆ ಹೇಳಿದವರು ಒಬ್ಬ ಆಟೋ ಡ್ರೈವರು. ಸೂರ್ಯಷಷ್ಠಿಗೆ ಯಾರು ಬಂದು ಇಲ್ಲಿ ಸ್ನಾನವನ್ನು ಮಾಡ್ತಾರೋ ಅವರಿಗೆ ಸಂತಾನ ಆಗುತ್ತೆ ಅಂತ ಒಂದು ನಂಬಿಕೆ. ಸಂತಾನ ಆದಮೇಲೆ ಪ್ರತಿ ತಿಂಗಳು ಕೂಡ ಬಂದು ಅವರು ಸೂರ್ಯದೇವರ ದರ್ಶನವನ್ನು ಮಾಡಬೇಕು ಈ ಘಾಟ್ನಲ್ಲಿ ಅಂತ ಅವರು ಪಾಲಿಸ್ತಾ ಇರುವಂಥ ಒಂದು ನಿಯಮ. ಆದ್ದರಿಂದ ಬಹಳ ದಂಪತಿಗಳು ಬಹಳ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸಿದ್ದಾರೆ. ಎಲ್ಲರೂ ಕೂಡ ಕ್ಯೂನಲ್ಲಿ ನಿಂತಿದ್ದಾರೆ. ಲಕ್ಷಾಂತರ ಜನರು ಸ್ನಾನವನ್ನು ಮಾಡ್ತಾರೆ. ಈ ಕಾಶಿಯಲ್ಲಿ ಈಗ ಎಲ್ಲೆಡೆಯೂ ಕೂಡ ಗಂಗೆ ಉಕ್ಕಿ ಬಂದಿದ್ದಾಳೆ. ಎಲ್ಲ ಘಾಟ್ಗಳು ಕೂಡ ಫುಲ್ಲಾಗಿವೆ. ಸ್ನಾನ ಮಾಡೋದು ಬಹಳ ಕಷ್ಟ. ಮತ್ತೊಂದು, ಇವತ್ತು ಋಷಿ ಪಂಚಮಿಯ ಪರ್ವಕಾಲ. ಆ ಕಾಶಿಯಲ್ಲಿರುವಂತಹ ಅನೇಕ ಮಹಿಳೆಯರು ನೂರಾರು ಮಂದಿ ಋಷಿ ಪಂಚಮಿ ಆಚರಣೆಯನ್ನು ಮಾಡ್ತಾಯಿದ್ರು. ಎಲ್ಲರೂ ಕೂಡ 108 ಉತ್ತರಣೆ ಕಡ್ಡಿಯಲ್ಲಿ ಹಲ್ಲು ತಿಕ್ಕೋದು, 108 ಸ್ನಾನ ಮಾಡೋದು, ಎಲ್ಲ ಘಾಟ್ಗಳಲ್ಲೂ ಕೂಡ ಋಷಿ ಪಂಚಮಿ ಆಚರಣೆ ನೋಡಿ ಆಶ್ಚರ್ಯ ಆಗುತ್ತೆ.